ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ಶುಕ್ರ ದಶೆ ಆರಂಭ ಇಪ್ಪತ್ತು ವರ್ಷ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲ ಚಿನ್ನ. ಯಾವ್ಯಾವ ರಾಶಿ ನಕ್ಷತ್ರದವರಿಗೆ ಶುಕ್ರದಶೆ ಮುಟ್ಟಿದ್ದೆಲ್ಲ ಚಿನ್ನ? ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಎಸ್ಪೆಷಲಿ ಈ ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೀನ ರಾಶಿ ರೇವತಿ ನಕ್ಷತ್ರ, ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಕಟಕ ರಾಶಿ ಪುಷ್ಯ ನಕ್ಷತ್ರ, ಮೀನ ರಾಶಿ ಉತ್ತರ ಭಾದ್ರ ನಕ್ಷತ್ರ, ಇನ್ನು ಮಿಥುನ ರಾಶಿ ಪುನರ್ವಸು, ಕಟಕ ರಾಶಿ ಪುನರ್ವಸು, ತುಲಾ ರಾಶಿ ವಿಶಾಖ, ವೃಶ್ಚಿಕ ರಾಶಿ ವಿಶಾಖ, ಮೀನ ರಾಶಿ ಪೂರ್ವಭಾದ್ರ, ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರದವರಿಗೆ ಏನಾದರೂ ಶುಕ್ರ ದಶೆ ಆರಂಭ ಆಗಿಬಿಟ್ರೆ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲ ಚಿನ್ನ. ಹೇಳ್ತಾ ಹೋಗ್ತೀನಿ ಹೇಗೆ ಅಂತ. ನಿಮ್ಮದೇನಾದರೂ ಕಟಕ ಲಗ್ನ ಆಗಿಬಿಟ್ಟು ಎರಡನೇ ಮನೆ ಸಿಂಹ ರಾಶಿಯಲ್ಲಿ ರಾಜನ ಮನೆಯಲ್ಲಿ ರಾಜನಿಗೆ ಹೆಂಡತಿಯಾಗಿ ಅಲ್ಲಿ ಕೂತ್ಕೊಂಡಾಗ, ಅಂದರೆ ನಿಮ್ಮದು ಕರ್ಕಾಟಕ ಲಗ್ನನೇ ಆಗಿರಬೇಕು. ಕಟಕ ಲಗ್ನದಿಂದ ಎರಡನೇ ಮನೆ ಸಿಂಹ ರಾಶಿಯಲ್ಲಿ ಶುಕ್ರ ಕುತ್ಕೊಬೇಕು. ಅದು ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಶುಕ್ರ ಕೂತ್ಕೊಂಡ್ಬಿಟ್ರೆ ಇದ್ರದ್ದು ದಶಾ ನಡೀತು ಅಂದರೆ ಮುಟ್ಟಿದ್ದೆಲ್ಲ ಚಿನ್ನ ನಿಮಗೆ ಖಂಡಿತವಾಗ್ಲು, ಖಂಡಿತವಾಗ್ಲು. ಯಾಕೆಂದರೆ ಆ ಶುಕ್ರನೇ ಈ ಎಲ್ಲ ಒಂದು ಭೋಗಕಾರಕ ಅಂತ ಹೇಳ್ತೀವಿ. ಮೀನ್ಸ್ ಅಂತಂದರೆ ಶುಕ್ರ ಸಿಕ್ಕಾಬಟ್ಟೆ ಕೊಡ್ತಾನೆ ದುಡ್ಡು, ಸಿಕ್ಕಾಬಟ್ಟೆ ಕೊಡ್ತಾನೆ. ಇನ್ನು ಸೆಕೆಂಡ್ ಲೆವೆಲಲ್ಲಿ ನಾವು ಹೇಳೋದಾದರೆ ವೃಷಭ ಲಗ್ನ ಆಗಿ ಎರಡನೇ ಮನೆ ಮಿಥುನ ರಾಶಿಯಲ್ಲಿ ಶುಕ್ರ ಕುತ್ಕೊಬೇಕು. ಅದು ಪುನರ್ವಸು ನಕ್ಷತ್ರದಲ್ಲಿ ಕುತ್ಕೊಬೇಕು. ಇನ್ನು ಮೂರನೇ ಲೆವೆಲ್ಲಲ್ಲಿ ಹೇಳೋದಾದರೆ ವೃಷಭ ಲಗ್ನ ಆಗಿ ಲಗ್ನಾಧಿಪತಿ ಶುಕ್ರ ಮೀನ ರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಕುತ್ಕೊಬೇಕು. ಇನ್ನು ನಾಲ್ಕನೇ ಲೆವೆಲ್ಲಲ್ಲಿ ಹೇಳೋದಾದರೆ ಕನ್ಯಾ ಲಗ್ನ ಆಗಿ ಎರಡನೇ ಮನೆ ತುಲಾ ರಾಶಿಯಲ್ಲಿ ಶುಕ್ರ ರಾಹು ಆರಿದ್ರಾ ನಕ್ಷತ್ರದಲ್ಲಿ ಕುತ್ಕೊಬೇಕು. ರಾಹು ಬಂದು ಕಟಕ ರಾಶಿ ಹನ್ನೊಂದನೇ ಮನೆಯಲ್ಲಿ ಇರಬೇಕು. ನೋಡಿ, ನಿಮಗೇನಾದರೂ ದಶಾ ನಡೀತಿದ್ರೆ ಅಥವಾ ಭುಕ್ತಿಗಳು ನಡೀತಿದ್ರೆ ಖಂಡಿತವಾಗ್ಲೂ ಅಂತರ್ಭುಕ್ತಿಗಳು ನಡೀತಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಫಲ ಅಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ಅದರಲ್ಲೂ ಎಸ್ಪೆಷಲಿ ಸಾಫ್ಟ್ವೇರ್ ಫೀಲ್ಡಲ್ಲಿರೋರಿಗೆ, I T B T ಸೆಕ್ಟರ್ಸಲ್ಲಿರೋರಿಗೆ, software ಫೀಲ್ಡಲ್ಲಿರೋರಿಗೆ, ಎರಡನೇದು ಈ ಫಿಲಮ್ ಲ್ಯಾಂಡಲ್ಲಿರೋರಿಗೆ, ಚಲನಚಿತ್ರ ರಂಗದಲ್ಲಿ ಕಲಾವಿದರಿಗೆ, ಕಲಾ ನಟರಿಗೆ, ನಟಿಯರಿಗೆ, ಕಲಾ ಪೋಷಕರಿಗೆ, ಕಾಮಿಡಿ ಅವರಿಗೆ, ಕಾಮಿಡಿ ಆ್ಯಕ್ಟರ್ ಆ್ಯಕ್ಟ್ರೆಸ್ಸುಗಳಿಗೆ, ಸೈಡ್ ಆ್ಯಕ್ಟ್ರೆಸ್ಸುಗಳಿಗೆ, ಡೈರೆಕ್ಟರ್ಸ್ಗಳಿಗಾಗ್ಬೋದು, ಪ್ರೊಡ್ಯೂಸರ್ಸುಗಳಿಗಾಗ್ಬೋದು, ಡಿಸ್ಟ್ರಿಬ್ಯೂಟ್ರುಗಳಿಗಾಗ್ಬೋದು, ಫಿಲಮ್ ಡಿಸ್ಟ್ರಿಬ್ಯೂಟ್ರುಗಳಿಗಾಗ್ಬೋದು. ಇನ್ನು ಎಸ್ಪೆಷಲಿ ಶೋರೂಮ್ ನಡೆಸ್ತಿರ್ತಾರೆ, two wheeler, four wheeler, car showroom, bus showroom, lorry ಶೋರೂಮುಗಳು, car ಶೋರೂಮುಗಳು ಅವೆಲ್ಲ, ಮತ್ತು ಗಿಫ್ಟ್ ಅಂಗಡಿಗಳು ಇಟ್ಕೊಂಡಿರ್ತಾರೆ. ಇದಕ್ಕೆಲ್ಲ ಎಕ್ಸಲೆಂಟು. ಇನ್ನು real estate, real estate side excellent. ಇವೆಲ್ಲ ರಿಲೇಟೆಡ್ಸ್ ನಡೆದುಬಿಟ್ರೆ ಖಂಡಿತವಾಗ್ಲೂ ಎಕ್ಸಲೆಂಟ್ ಫಲ. ಅದರಲ್ಲೂ ಫಸ್ಟ್ ಲೆವೆಲಲ್ಲಿ ಕಟಕ ಲಗ್ನನೇ ಆಗಿ ಎರಡನೇ ಮನೆ ರಾಜನ ಮನೆಗೆ ರಾಜನ ಹೆಂಡತಿ ಆಗ್ಬಿಡ್ತಾಳ್ರಿ. ಪೂರ್ವ ಪುಬ್ಬ ನಕ್ಷತ್ರದಲ್ಲಿ, ಪೂರ್ವ ಪಾಲ್ಗುಣಿ ನಕ್ಷತ್ರದಲ್ಲಿ ಕೂತ್ಕೊಂಡಾಗ ಅದರದ್ದು ದಶಾ ಭುಕ್ತಿ ನಡೀತು ಅಂದರೆ ಖಂಡಿತವಾಗ್ಲೂ ಮುಟ್ಟಿದ್ದೆಲ್ಲ ಚಿನ್ನ. ಎಸ್ಪೆಷಲಿ ಯಾರಿಗೆ ಗೊತ್ತು, ಯಾರ್ಯಾರಿಗೆ ಯಾವ್ಯಾವ ರೀತಿ ಅದೃಷ್ಟ ತಿರುಗುತ್ತೋ ಹೇಳೋಕ್ಕಾಗಲ್ಲ. ಲಾಟ್ರಿನೇ ಹೊಡೆದು ಬಿಡ್ಬೋದು, ರಾತ್ರೋರಾತ್ರಿ ಕೋಟ್ಯಾಧಿಪತಿಗಳಾಗ್ಬೋದು, ನಿಧಿ ಸಿಕ್ಕಿ ಕೋಟ್ಯಾಧಿಪತಿಗಳಾಗ್ಬಿಡ್ಬೋದು. ಹೆಂಡ್ತಿ ಕಡೆಯಿಂದ, ಹೆಂಡ್ತಿ ಕಡೆ ಅತ್ತೆ ಮಾವನಿಂದ, ಹೆಂಡತಿ ತಂದೆ ತಾಯಿ ಕಡೆಯಿಂದ ಸಿಕ್ಕಾಬಟ್ಟೆ ಆಸ್ತಿ ಬರ್ಬೋದು, ಗಂಡನ ಕಡೆಯಿಂದ ಆಸ್ತಿ ಬರ್ಬೋದು, ಗಂಡನ ತಂದೆ ತಾಯಿ ಕಡೆಯಿಂದ ಆಸ್ತಿ ಬರ್ಬೋದು. ಹೇಳೋಕ್ಕೆ ಆಗಲ್ಲ ಯಾವ ರೀತಿ ಶ್ರೀಮಂತರಾಗ್ತಾರೆ ಅನ್ನೋದು ಹೇಳೋಕ್ಕೆ ಆಗಲ್ಲ. ಅದೃಷ್ಟ ಯಾರಪ್ಪಂದು, ಅಬ್ಬಬ್ಬಬ್ಬಬ್ಬಬ್ಬ. ಎಸ್ಪೆಷಲಿ ಮತ್ತು ಇನ್ನು ಉಳಿದಿದ್ದು ಬೇರೆ ಯಾವುದೇ ರಾಶಿ ನಕ್ಷತ್ರದವರು ಆಗಿರಲಿ, ಇದನ್ನು ಬಿಟ್ಟು ಉಳಿದಿದ್ದು ಬೇರೆ ಯಾವುದೇ ರಾಶಿ ನಕ್ಷತ್ರದವರಾಗಿರಲಿ, ನಿಮಗೇನಾದರೂ ಶುಕ್ರ ಅಲ್ಲಿ ಕೂತ್ಕೊಂಡು ಅದರದ್ದು ಅಟ್ಲೀಸ್ಟ್ ಭುಕ್ತಿ ನಡೀತಿದ್ರು ನಿಮಗೆ ಖಂಡಿತವಾಗ್ಲೂ ಆ ಪೀರಿಯಡಲ್ಲಿ ಒಳ್ಳೆ ಫಲಗಳಂತೂ ಖಂಡಿತವಾಗ್ಲೂ ಎಕ್ಸ್ಪೆಕ್ಟ್ ಮಾಡೇ ಮಾಡ್ಬೋದು ನೀವು. ಖಂಡಿತವಾಗ್ಲೂ ಶುಕ್ರ ಕೊಟ್ಟೇ ಕೊಡ್ತಾನೆ. ಬಟ್ ನಿಮ್ಮ ಆಯ್ಕೆಗಳು ಸರಿಯಾಗಿರಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಬಿಸ್ನೆಸ್ಸಿನ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆಗಳು ಸರಿಯಾಗಿರಬೇಕು. ಇನ್ನು ಮಾಮೂಲಿ ಎಲ್ಲ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಜೊತೆಗೆ ಈ ದಶಗಳು, ಈ ಭುಕ್ತಿಗಳು ನಡೀತು ಅಂದರೆ ಖಂಡಿತವಾಗ್ಲೂ ಒಳ್ಳೆ ಫಲ ಅಂತೂ ಶುಕ್ರನಿಂದ ನೀವು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀರಾ. ಎಸ್ಪೆಷಲಿ ಇಪ್ಪತ್ತು ವರ್ಷ ಮುಟ್ಟಿದ್ದೆಲ್ಲ ಚಿನ್ನ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.